Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಂಗಡ ಪೊನ್ನಂಪೇಟೆ ಕೊಡವ ಸಮಾಜತರ ಗೌರವಾನ್ವಿತ ಸದಸ್ಯಂಗಡಲ್ಲಿ ನಾಡ ಮನವಿ ಪಿಂಜ ಅರಿವಿಕೆ. ಈಗ ಕೂಲಿ ಕೊಡ್ತಿತ್ತು ನಂಗೆ ಸುಮಾರು 25 ಲಕ್ಷ ತರ ಖರ್ಚಿಲು ನಂಗೆ ಕಾರ್ ಇಟ್ಟಿತ್ತು. ಅದಲ್ಲತ್ತೆ ಕೊಡವ ಸಾಹಿತ್ಯ ನಡ್ತಿಯನ್ನು ಬಂದಿರೋದು ಬಹುಶಃ ಎಲ್ಲರಿಗೂ ಗೊತ್ತುಂಡು. ಕೊಡಗರ ಮೂಲೆ ಮೂಲೆಯಲ್ಲೂ ನಾನು ಕೋಲಾಟ, ಬಳಕಾಟ, ಕತ್ತಿಯಾಟ, ಪರೆಯಗಳಿ ನಂಗಡ ಎಂಥ ಸಂಸ್ಕೃತಿ ಅದನ್ನು ಪಡಿಪಿದ್ದು ಚಿಕ್ಕಮಂಡೂರ್ಲು ಮಿಂಜ PUC ಅಂತ ಇಕ್ಕೆ ಇಲ್ಲ. ಅಲ್ಲಿ ನಂಗೆ ಸ್ಪೋರ್ಟ್ಸ್ ಅಕಾಡೆಮಿ ಮಾಡೋಣ ಅನ್ನೋ ಉದ್ದೇಶತನ ನಂಗೆ ಬೆಚ್ಚಂಡಿತ್ತು. ಇನ್ನೆಲ್ಲ ಸುಮಾರೆಲ್ಲ 6 ನಿರ್ದೇಶಕಗಳು ಪುದಿಯಂಕೂ ಅವಕಾಶ ಮಾಡಿ ಕೊಡ್ಕೊಂಡು ಐಂಗಳು ಸಮಾಜಕ್ಕೆ ಬಂತು ಇಂತೆಲ್ಲ ಸೇವೆ ಸಾಧನೆ ಮಾಡೋಕ್ಕೆ ಅವಕಾಶ ಕೊಟ್ಟೊಂಡು ಅನ್ನೋಂಥ ನಂಗಡಲ್ಲಿ ಬರೀ ಕೊಡಗಲು ಮಾತ್ರ ಅಲ್ಲ, ಡೆಲ್ಲಿ, ಹುಣಸೂರು, ಮೈಸೂರು ಎಲ್ಲಲ್ಲಿ ಸಮೇತ ಸರ್ವ ಎಲ್ಲಲ್ಲಿಯೂ ಉಳ್ಳಂಗ ಸಮೇತ ನಂಗಡಲ್ಲಿ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಸ್ಪೆಷಲ್ ಗೆಸ್ಟ್ನಲ್ಲಿ ಕಾಳಿಮಾಡ ಮೋಟಯ್ಯನವರು ಇದ್ದಾರೆ. ವಿಶೇಷ ಕಾರ್ಯಕ್ರಮ ಇವತ್ತೇನೆಂದರೆ ಸಮಾಜಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಇವರು ಕೊಟ್ಟಿದ್ದಾರೆ. ಪ್ರತಿಷ್ಠಿತ ಪೊನ್ನಂಪೇಟೆ ಕೊಡವ ಸಮಾಜದ ಅಧ್ಯಕ್ಷರಾಗಿ ಹಲವು ಸಾಧನೆಗಳನ್ನ ಮಾಡಿದ್ದಾರೆ. ಕೇವಲ ಕೊಡವ ಸಮಾಜ ಅಧ್ಯಕ್ಷರಲ್ಲ, ವಿವಿಧ ಸಂಘ ಸಂಸ್ಥೆಯಲ್ಲಿ ಕಲೆ ಸಂಸ್ಕೃತಿಗಳನ್ನು ಬೆಳೆಸಲಿಕ್ಕೆ ಮೋಟಯ್ಯನವರ ಕೊಡುಗೆ ಅಪಾರವಾಗಿದೆ. ಇವತ್ತು ವಿಶೇಷ ಸಂದರ್ಶನದಲ್ಲಿ ಒಂದು ಹಲವು ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋಕ್ಕೆ ನಮ್ಮ ಜೊತೆಗಿದ್ದಾರೆ ಮೋಟಯ್ಯನವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ಎನ್ನನೆ ನಿಂಕ್ ஒரு ಖುಷಿಯಪ್ಪ ನಿಂಗಡ ஒரு ಸಾಧನೆ ಎಲ್ಲ ஒரு ಜನ ಕಣ್ಣೋಲ ಅಂದು ಸರ್.
ಖಂಡಿತ ಆಯಿತು. ಎಲ್ಲರಿಗೂ ನಮಸ್ಕಾರ. ನಂಗಡ ಪೊನ್ನಂಪೇಟೆ ಕೊಡವ ಸಮಾಜತರ ಗೌರವಾನ್ವಿತ ಸದಸ್ಯಂಗಡಲ್ಲಿ ನಾಡ ಮನವಿ ಪಿಂಜ ಅರಿವಿಕೆ. ಕೈಂಜ ಅವಧಿಲ್ ಅಧ್ಯಕ್ಷ ಸ್ಥಾನದ ನಾನು ಇಪ್ಪಂತ ಸಂದರ್ಭತ್ತು ನಾಡ 13 ಜನತರ ನಿರ್ದೇಶಕರ ಸಹಕಾರತ್ತು ಎಲ್ಲ ಸದಸ್ಯಂಗಡ ಸಹಕಾರತ್ತು ನಂಗೆ ಕೈವಚ್ಚಕ ಮಟ್ಟಿಗೆ ನಂಗೆ ಕೊಡ ಸಮಾಜತ್ತು ಕೆಲಸ ಕಾರ್ಬಾರ್ ಮಾಡಿತ್ತು. ಕೊಡ ಸಮಾಜತರ ಕಟ್ಟಡ ಥರ ಮೇಲ್ಛಾವಣಿ ಅದನ್ನು ಪೂರ್ತಿ ಎಲ್ಲ ನಂಗೆ ಟಾಟಾ ಶೀಟ್ ಇಟ್ಟಿತ್ತು. ಸುಮಾರು ಜಾಗ ಥರ ಚೋರಿ ನಿಂತು ಅದನ್ನೆಲ್ಲ ಬಾಕಿ ಮಾಡಿದ್ದು. ಅದಲ್ಲತ್ತೆ ಕೊಡವ ಸಮಾಜತ್ರ ಎಲ್ಲ ಕಂಬಕ್ಕೆ ಪಿಂಜ ಅಳಿಪ ಜಾಗಕ್ಕೆಲ್ಲ ನಂಗೆ ಟೈಲ್ಸ್ ಇಟ್ಟಿತ್ತು. ಕೊಡ ಸಮಾಜತ್ರ ನಡುಬಾಡರ ಮಿಂಜರ ಕೊಡಿಬರಿ ಪಿಂಜ ಕೊಡ ಸಮಾಜತ್ರ ಆನಾಡರ ಉಮ್ಮಮರರ ಕೊಡಿಬರಿಕ್ ನಂಗೆ ಎಲ್ಲ ನಂಗೆ ಫಾಲ್ ಸೀಲಿಂಗ್ ಇಟ್ಟಿತ್ತು. ಅಚ್ಚಗಾಲತೆ ಕೊಡವ ಸಮಾಜತ್ರ ಒತ್ತಲು ஒரு 22 ಸೆಂಟ್ ಜಾಗ ಸುಮಾರು 1.25 ಕೋಟಿರ ಖರ್ಚಿಲು ನಂಗೆ ಅದನ್ನು ಸಮೇತ ನಂಗೆ ಖರೀದಿ ಮಾಡಿತ್ತು.
ಕೊಡವ ಸಮಾಜತರ ಮಿಂಜಲು ದಂಡು ಪಾರ್ಕಿಂಗ್ ಜಾಗ ಉಂಡು. ಆ ದಂಡು ಪಾರ್ಕಿಂಗ್ ಜಾಗತ್ತು ನಂಗೆ ಕೂಲಿ ಕೊಡ್ತಿತ್ತು. ನಂಗೆ ಸುಮಾರು 25 ಲಕ್ಷ ತರ ಖರ್ಚಿಲು ನಂಗೆ ಕಾರ್ ಇಟ್ಟಿತ್ತು. ಅದಲ್ಲತೆ ಕೊಡವ ಸಾಹಿತ್ಯ, ಕೊಡವ ಭಾಷೆ ಬಳೆಯುಂಡು ಅನ್ನೋ ಸದುದ್ದೇಶ ಬೆಚ್ಚಂಡು ಕೊಡವ ಪುಸ್ತಕ ಭಂಡಾರ ಅಣ್ಣಗ ಲೈಬ್ರರಿನ ಸಮೇತ ನಂಗೆ ತೊರೆದಿತ್ತು. ಇದರ ಉಪಯೋಗತನ ಎಲ್ಲ ಜನ ಬಂತು ಪಡೆದನುಂಡು. ಅದಲ್ಲತೆ ಕೊಡವ ಸಮಾಜತ್ತು ನಂಗಡ ಕೊಡವತಿಯ ಪೊಮ್ಮಕ್ಕ ಸಮಾಜ ವಾಹಿನಿಗೆ ಬರಂಡು ಅನ್ನೋ ಸದುದ್ದೇಶ ಬೆಚ್ಚಂಡು ನಂಗೆ ಪೊಮ್ಮಕ್ಕಡ ಕೂಟತನ ಸ್ಥಾಪನೆ ಮಾಡಿತ್ತು. ಅಯಂಗ ಪೆರ್ತ್ ಚಾಲೆ ಅದನ್ನು ನಡ್ತಿಯಂಡು ಪೋತಿಯಂಡು ಬಂದನುಂಡು. ಅದಲ್ಲತೆ ಕೊಡವ ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ಪದ್ಧತಿ, ಪರಂಪರೆ ಇದನ್ನು ಬಳತೊಂಡು ಪೋತೊಂಡು ಅನ್ನುವಂಥ ಉದ್ದೇಶದ ಸುಮಾರು ನಾನು 45 ಕಾಲ ತಿಂಜೆ ನಾನು ಈ ಕಾರ್ಬಾರ್ಕ್ ನಡ್ತಿಯನ್ನು ಬಂದಿರೋದು ಬಹುಶಃ ಎಲ್ಲರಿಗೂ ಗೊತ್ತುಂಡು. ಕೊಡಗರ ಮೂಲೆ ಮೂಲೆಯಲ್ಲೂ ನಾನು ಕೋಲಾಟ, ಬಳಕಾಟ, ಕತ್ತಿಯಾಟ, ಪರಿಯಗಳಿ ನಂಗಡ ಎಂಥ ಸಂಸ್ಕೃತಿ ಅದನ್ನು ಪಡಿಪಿച്ചിಟ್ಟು ಉಳ್ಳದಲ್ಲತೆ ಈ ಕೈಂಜ ಮೂಂದು ಕಾಲ ಅವಧಿಲು ಕೊಡವ ಪಡಿಪು ಅನ್ನೋಂಥವ್ರು ಪುದಿಯ ಯೋಜನೆ ನಡ್ತಂಡು ನಂಗಡ ಕೊಡವಕ್ಕೆ ಕೊಡವಾಮೆಗೆ ಒತ್ತು ಕೊಡ್ತಿತ್ತು. ಆಪಂತ ಸುಮಾರು ಕಾರ್ಬಾರ್ ಸೊ ವಿಚಾರಗೋಷ್ಠಿ ಹೆಂಗಾಡು ಅಥವಾ ಸಂಬಂಧ ಪಡಿಪು ಕಾರ್ಯಕ್ರಮ ಹೆಂಗಾಡು, ಆಟಪಾಟು ಪಡಿಪು ಕಾರ್ಯಕ್ರಮ ಹೆಂಗಾಡು, ಇದನ್ನ ಪಲ ಪಲ ಥರ ಕಾರ್ಯಕ್ರಮ ತನ ನಂಗೆ ನಡ್ತೇಂಡು ಬಂತು. ನಂಗಡ ಜನಕ್ಕೆ ಪ್ರಯೋಜನ ಪಂತ ದೃಷ್ಟಿಯಿಂದ ಮಾಡಿಂಡು ಬಂತು. ಅದಲ್ಲತೆ ನಂಗಡ ಅಪ್ಪಚುಕ್ಕಿ ಸ್ಕೂಲ್ ಉಂಡು, ನಂಗಡ ಚಿಕ್ಕಮಂಡೂರು PU college, ಇದರ ಜಾಗತರ ವ್ಯವಸ್ಥೆ ಸಮೇತ ನಂಗಡ ಅಪ್ಪಚುಕ್ಕಿ PUಸಿನ CBSE ಸಿಲೆಬಸ್ಗೆ ಕೊಂಡಬಪ್ಪಂತ ಯೋಜನೆ ಸಮೇತ ನಂಗೆ ಇಟ್ಟಂಡಿತ್ತು. ಕ್ರಮೇಣ ಅದು ಆಪದುಂಡು. ಅದನ್ನು ದಣ್ಣ ಮುಂದೆ ಪೂರ್ವಭಾವಿ ಸಭೆನ ಸಮೇತ ನಂಗೆ ಮಾಡಿತ್ತು. ಅದಲ್ಲತ್ತೆ ನಂಗಡ PU college ಚಿಕ್ಕಮಂಡೂರ್ಲು ಮಿಂಜ PUC ಅಂತ ಇಕ್ಕ ಇಲ್ಲ, ಅಲ್ಲಿ ನಂಗೆ ಸ್ಪೋರ್ಟ್ಸ್ ಅಕಾಡೆಮಿ ಮಾಡೋಣ ಅನ್ನೋಂಥ ಉದ್ದೇಶದನ್ನು ನಂಗೆ ಬೆಚ್ಚಂಡಿತ್ತು. ಇನ್ನೆಲ್ಲ ಸುಮಾರೆಲ್ಲ ಕೈವಶಕ ಮಟ್ಟಿಗೆ ನಂಗೆ ಕಾರ್ಬಾರ್ ನಂಗೆ ಮಾಡಿಂಡು ಬಂತು.
ಸರ್, ಇಕ್ಕ ಅವರು ಪ್ರತಿಷ್ಠಿತ ಪೊನ್ನಂಪೇಟೆ ಕೊಡವ ಸಮಾಜ ಎಲೆಕ್ಷನ್ ನಿಂಗ ಮಿಂಜಕ್ಕೆ ನಿಂತುಳಿರ, ನಿಂಗಡ ಕೂಡ ಎಲ್ಲರೂ ಉಂಡು, ನಂಕೊರು ಅವಕಾಶ ಕೊಡಿ, ನಂಗೆ ಇನ್ನಚ್ಚಕ್ಕೆ ಸೇವೆ ಮಾಡೋ ಅನ್ನೋ. ಸರ್, ಈ ಬಗ್ಗೆ ಎಂತ ಉಣ್ಣಲ್ಲ ಒಂದು?
ಎನ್ನ ಗಣಕ ನಂಗೆ ಈಗ ಕೈಂಜ ಕಾಲ ಹತ್ರ ಮೂಂದು ಅವಧಿಲು ಆ್ಯಕ್ಚುಲಿ ನಾನು ಅಧ್ಯಕ್ಷನಾಯ್ತು, ನಾನು ಒಬ್ಬನೇ ಕೆಲಸ ಮಾಡಿ ಉಣ್ಣಕ್ಕಾಗ ಅಣ್ಣುಲೆ. ನಾಡ 13 ಜನತರ ಸಹಕಾರ, 13 ನಿರ್ದೇಶಕರ ಸಹಕಾರತ್ತು, ನಂಗಡ ಎಲ್ಲ ಸರ್ವ ಸದಸ್ಯಗಳ ಸಹಕಾರತ್ತು ನಂಗೆ ಕೆಲಸ ಮಾಡಿ. ಅಂದ್ರೆ ಸುಮಾರು ಕೆಲಸ ಪಾದಿಲು ನಿಂತು ಪೋಯ್ತು. ಅದನ್ನು ನಂಗೆ ಪೂರ್ತಿ ಮಾಡೋಣ ದಾಚೆಂಗಿ ನಂಗೆ ಇನ್ನೊರು ಅವಧಿ ಬೋಂಡು ಅನ್ನೋಂಥವ್ರು ಸದುದ್ದೇಶ ಬೆಚ್ಚಂಡು ನಂಗಡ ಇಕ್ಕ ಹಾಲಿ ಉಳ್ಳ ಪಳೆಯ ಆರು ನಿರ್ದೇಶಕಗಳು ಪುದಿಯಂಕು ಅವಕಾಶ ಮಾಡಿ ಕೊಡ್ಕೊಂಡು ಐಂಗಳು ಸಮಾಜಕ್ಕೆ ಬಂತು ಇಂತೆಲ್ಲ ಸೇವೆ ಸಾಧನೆ ಮಾಡೋಕೆ ಅವಕಾಶ ಕೊಟ್ಟೊಂಡು ಅನ್ನೋಂಥವ್ರು ಸದುದ್ದೇಶ ಬೆಚ್ಚಿತ್ತು. ಪಳೆಯವು ಆರಾಳು, ಪುದಿಯ ಆರಾಳನ್ನು ಕೂಡಿ ತನಗೆ 12 ಜನ ಈ ಚುನಾವಣೆಗೆ ನಂಗೆ ನಿಂದಿತ್ತು. ಈ 12 ಜನ ಚುನಾವಣೆಗೆ ನಿಂದಲ್ಲಿ ನಂಗೆ ಓಟು ಉಡಂತ ಎಲ್ಲ ಮತದಾರಂಗ 9 ಆಣಾಳನ್ನ ಗೆಲ್ಲಿಚುಂಡು 3 ಪಣ್ಣಾಳನ್ನ ಗೆಲ್ಲಿಚುಟ್ಟಿದ್ದಾಚಂಗಿ ಒಟ್ಟು 9 ಪ್ಲಸ್ 3 12 ಜನ ಗದ್ದಿತ್ತು ನಂಗೆ ಬಾತಂದಾಚಂಗಿ ಖಂಡಿತವಾಯ್ತು ಕೊಡವ ಸಮಾಜತನ ಒಂದು ಮಾದರಿ ಇನ್ನೆಚ್ಚಕ್ಕೂ ಮಾದರಿ ಕೊಡವ ಸಮಾಜತನ ಮಾಡುವಣ್ಣ ಅಂತ ஒரு ವಿಶ್ವಾಸ ನಿಂಗೆ ತಪ್ಪಿ.
ಸರ್, ಈ ಕಾಕಲೆ ನಿಂಗೆ ಸಮಾಜತ್ರ ஒரு ಮುಖ್ಯವಾಹಿನಿಲಿ ಉಳಿರ. ಮೋಟಯ್ಯಣ್ಣ ಅಣ್ಚಿಂಗ್ ಅಲ್ಲಿ ಎಂಥ ஒரு ಪ್ರಾಮಾಣಿಕತೆ ಇಂಟೇ ಇಪ್ಪ. ಜನವು ಕೂಡ ನಿಂಗಡ ಮೇಲೆ ಅಪಾರವಾದ ಅಭಿಪ್ರಾಯ ಬೆಚ್ಚಿತ್ತು. ಈಗ ಕೊಡಗು ಧ್ವನಿ ಮೂಲಕ ನಂಗೆ ಹಲವು ವಿಚಾರಗಳನ್ನು ಅಣಿತು. ಸರ್, ನಿಂಗಡ ಮತದಾರಕ್ಕೆ, ನಿಂಗ ಮನೆ ಮನೆಗೆ ಪೋಪ ಮತದಾರಕ್ಕೆ, ಸಾರ್ವಜನಿಕಕ್ಕೆ ಸರ್, ನಂಗೆ ಕೊಡಗು ಧ್ವನಿ ಮೂಲಕ ಎಂತ ಅಣ್ಣಕೊಂಡಿರು? ಈಗ ஒரு ಚುನಾವಣೆ ಉಂಡು, ಕೆಲವೇ ದಿನ.
ನಾನು ನಂಗಡ ಈಗ ನಾಳೆ ಚುನಾವಣೆ ಆಯನುಂಡು. ಪಲಕ್ 9 ಗಂಟೆಂಜಿ 4 ಗಂಟೆ ಆಗನಕ್ಕೆ ನಂಗಡಲ್ಲಿ ಓಟು ಉಡೋ ಹೆಚ್ಚು ಕಮ್ಮಿ 3700 ಜನ ಉಂಡು. ಕ್ರಮ ಸಂಖ್ಯೆ, ಸದಸ್ಯ ಸಂಖ್ಯೆ 4099 ಉಳುಲು ಉಳ್ಳಂಕೆಲ್ಲ ಮತದಾನ ಮಾಡೋಕೆ ಅವಕಾಶ ಉಂಡು. ಅದಿಲ್ 4099 ನಂಬರ್ ಒಳ್ಳು ಚೆನ್ನ ಜನ ಚತ್ತು ಪೋಯ್ತ ಕೋರ 3700 ವೋಟರ್ಸ್ ನಂಗಡಲ್ಲಿ ಉಂಡು. ನಂಗಡಲ್ಲಿ ಬರೀ ಕೊಡಗಲು ಮಾತ್ರ ಅಲ್ಲ, ಡೆಲ್ಲಿ, ಹುಣಸೂರು, ಮೈಸೂರು ಎಲ್ಲಲ್ಲಿ ಸಮೇತ ಸರ್ವ ಎಲ್ಲಲ್ಲಿಯೂ ಉಳ್ಳಂಗ ಸಮೇತ ನಂಗಡಲ್ಲಿ ಸಮಾಜದ ಸದಸ್ಯ ಸ್ಥಾನ ಇಡ್ಕೊಂಡಿತ್ತು. ನಂಗ ಇಚ್ಚಕ್ಕೆ ಮನೆ ಜನತ್ರ ಮನೆ ಮನೆಗೆ ನಂಗೆ ಪೋಯ್ತು ಎಲ್ಲರನ್ನೂ ಫೋನ್ ಮಾಡಿತ್ತು ಕೇಪಕ್ಕೆ ನಂಗೆ ಸಮಯ ಇಲ್ಲ. ಕೈವಚ್ಚಕ್ಕೆ ಮನೆಗೆ ಪೋಯ್ತು ಕೈವಚ್ಚಕ್ಕೆ ಜನಕ್ಕೆ ಫೋನ್ ಮಾಡಿತ್ತು ಇನ್ನಚ್ಚಕ್ಕೂ ಮಾಡಕೊಂಡು ಅಚ್ಚಗೆ ಇಂಜಿ ನಂಗೆ ಆ ಸಮಯ ಇಲ್ಲ ತನಗೊಂಡು ನಾನು ಎಂತ ನಿಂಗಳ ತೊತ್ತ ಒಣಿಚಿ ದಾಡೋ ಮನೆಗೆ ನಿಂಗಳ ಬಪ್ಪಕ ಇಂತ್ಲೆ ಬಹುಶಃ ನಿಂಗೆ ಫೋನ್ ಮಾಡೋಕೆ ಇಂತ್ಲೆ ನಿಂಗೆಲ್ಲರೂ ಅಭಿಮಾನತ್ ಬಂದಿತ್ತು, ಎಲ್ಲರೂ ಓಟಿಟ್ಟಿತ್ತು. ಇನ್ನೂರು ಅವಧಿಲ್ ಇನ್ನೆಚ್ಚಕ್ಕೂ ಸಮಾಜದ ಕೆಲಸ ಮಾಡೋಕೆ ಅವಕಾಶ ಮಾಡಿ ತರಣ ಒಂದು ಕೇಟವಿ. ಅಚ್ಚಕ್ಕೆ ಮಾತ್ರ ಅಲ್ಲ, ಓಟು ಮಾಡೋಕೆ ದೇಬೇಚಿತ್ತು ನಂಗಡ 12 ಜನಕ್ಕೂ ಓಟು ಮಾಡಿತ್ತು, ನಂಗಡ 12 ಜನನು ಗೆಲ್ಲಿಚುಟ್ಟಿತ್ತು ಸಹಕಾರ ತರಣ ನಿಂಗಳದಂಗೆ ಕೇಟವಿ.
ಪ್ರಿಯ ವೀಕ್ಷಕರೇ, ಕಾಳಿಮಾಡ ಮೋಟಯ್ಯನವರಿದ್ದಾರೆ. ಸಮಾಜದ ಮುಖ್ಯವಾಹಿನಿಯಲ್ಲಿ ತೊಡಗಿಸ್ಕೊಂಡು ಮತ್ತೊಂದು ಅವಧಿಗೆ ನನಗೊಂದು ಅವಕಾಶ ಕೊಡಿ, ನಾವು 12 ಜನ ಸೇರಿ ಈ ಒಂದು ಸಮಾಜದ ಉದ್ಧಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಬೇಕಾದಷ್ಟು ಕೆಲಸಗಳನ್ನು ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ, ಮತ್ತೊಮ್ಮೆ ನಮಗೊಂದು ಅವಕಾಶ ಕೊಡಿ ಅಂತೇಳಿ ಈ ಒಂದು ಕೊಡವ ಸಮಾಜದ ಎಲೆಕ್ಷನ್ ಸಂದರ್ಭದಲ್ಲಿ ಕೊಡಗು ಧ್ವನಿ ಮೂಲಕ ಹಲವು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಸರ್, ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.